2 3.
UA channel ಹೆಮ್ಮೆ ಮಾಡು. ನಾನು ನಿಮ್ಮೊಡನೆ ಕೊಡಗಿನ ಸಂಕಟವನ್ನು ಹೇಳಲು ಬಯಸುತ್ತಾ ಇದ್ದೇನೆ. ನಮ್ಮ ಈ ಕರ್ನಾಟಕ ಕೊಡಗಿನಲ್ಲಿ ಒಂದು ಪವಿತ್ರವಾದಂತಹ ಸ್ಥಳವಾಗಿದೆ ಕಾವೇರಿ ಮತ್ತು ಎಮ್ಮೆಮಾಡು. ಎರಡೂ ಜಾಗದಲ್ಲಿ ಕಾವೇರಿ ತಾಯಿಯ ದೇವಸ್ಥಾನ, ಎಮ್ಮೆಮಾಡು ಶೂಫಿ ಶಹೀದ್ ದರ್ಗಾ ಶರೀಫ್, ಇದೆರಡು ಪುಣ್ಯವಾದಂತ ಒಂದು ಸ್ಥಳವಾಗಿದೆ. ಅದರ ಮಧ್ಯದಿಂದ ಬರುವಂತಹ ಕಾವೇರಿ ನೀರು, ಮಳೆ ಜಾಸ್ತಿ ಆದರೆ ನಮಗೆ ಖುಷಿ, ಆದರೆ ಮಳೆ ಕಾರಣದಿಂದ ಎಷ್ಟೋ ಬೆಳೆಗಳು ನಾಶವಾಗುತ್ತಿದೆ. ಕೊಡಗಿನ ಕಾಫಿ ಬೇರೆ, ಒಳಮೆಣಸು ಬೇರೆ, ಅಡಿಕೆ ಬೇರೆ, ಇವೆಲ್ಲ ಆಗಿ ಕೊಳರೋಗ ಬಂದು ನಾಶವಾಗುತ್ತಿದೆ. ಈ ಮಳೆ ಜಾಸ್ತಿ ಆದರೆ ಇದರ ಲಾಭ ಪಡೆಯುವುದು ಮೈಸೂರು, ಮಂಡ್ಯ, KR ನಗರ, ಕರ್ನಾಟಕ ಅರ್ಧ ಭಾಗ ಅಲ್ಲದೆ ಮಡ್ರಾಸ್ನವರು ಸಹ ಇದರ ಲಾಭವನ್ನು ಪಡೆಯುತ್ತಿದ್ದಾರೆ. ಸ್ವಾಮಿ, ನಮ್ಮ ಇಷ್ಟೆಲ್ಲ ಬೆಳೆಗಳು ಹಾನಿಯಾಯಿತು, ಅದಕ್ಕೆ ನೀವು ಕೊಡುವ ಪರಿಹಾರ ನಮ್ಮ ಮುಖ್ಯಮಂತ್ರಿಯವರೇ ಮೊದಲು ಕೊಡಬೇಕಾಗಿದ್ದು ಕೊಡಗಿಗೆ. ಕೊಡಗನ್ನೊಂದು ತಂದೆ ತಾಯಿ ಇಲ್ಲದಂತ ಅನಾಥ ಮಕ್ಕಳನ್ನಾಗಿ ಬಿಟ್ಟಿದ್ದೀರಲ್ಲ ಸ್ವಾಮಿ. ನೀವು ಕರ್ನಾಟಕ ಅರ್ಧ ಭಾಗಕ್ಕೆ ಏನು ಅನುದಾನ ಕೊಟ್ಟರು ನಮಗೆ ಏನು ಬೇಸರಿಲ್ಲ, ಆದರೆ ಎದೆ ಹಾಲು ಕೊಟ್ಟಂತ ತಾಯಿಯನ್ನು ಯಾವಾಗಲೂ ಮರೆಯಬಾರದು ಸ್ವಾಮಿ, ಯಾವಾಗಲೂ ಮರೆಯಬಾರದು. ಕೊಡಗು ಜಿಲ್ಲೆಯಿಂದ ಬರುವಂತ ಈ ಕಾವೇರಿ ನದಿ ಎಲ್ಲಾ ಜಾಗಕ್ಕೆ ಹೋಗಿ ಸೇರಿ ಇದರ ಲಾಭವನ್ನು ಪಡೆಯುತ್ತಿದ್ದಾರೆ. ಮಾತ್ರ ಕೊಡಗಿನಲ್ಲಿ ಮಳೆ ಕಾರಣದಿಂದ ಎಷ್ಟೋ ನಷ್ಟಗಳು ಉಂಟಾಗುತ್ತದೆ. ಈ ಮಳೆ ಕಾರಣದಿಂದ ಬೆಟ್ಟ ಗುಡ್ಡಗಳಿಂದ ಆನೆಗಳು ಮತ್ತು ಕಾಡು ಕೋಣಗಳು ಇಳಿದು ಬಂದು ತೋಟಕ್ಕೆ ನುಗ್ಗಿ ತೋಟಗಳನ್ನೆಲ್ಲ ನಾಶ ಮಾಡುತ್ತಿದೆ. ಕುಟ್ಟ, ಬಿರ್ನಾಣಿ, ಬಾಳೆಯರೆ, ಪೊನ್ನಂಪೇಟೆ, ಕೊಡ್ಲಿಪೇಟೆ ಈ ತರ ಊರಿನಲ್ಲೆಲ್ಲ ಆನೆಗಳು ತೋಟಕ್ಕೆ ನುಗ್ಗಿ ತೋಟದಿಂದ ಹೊರ ಹೋಗುವುದಿಲ್ಲ. ಕೂಲಿ ಕೆಲಸಗಾರರಿಗೆ ತೋಟಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಯಾಕೆ? ಅಲ್ಲಿ ದೊಡ್ಡ ಆನೆ ಇದೆ ಎಂಬ ಭಯದಲ್ಲಿ ಕೂಲಿ ಕೆಲಸಗಾರರಿಗೆ ತೋಟಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಅದು ಅಲ್ಲದೆ ನಮ್ಮ ಈ ಕೊಡಗಿನಿಂದ ಕೇರಳಕ್ಕೆ ಹೋಗುವ ಮಾರ್ಕೂಟ ರಸ್ತೆಗಳಲ್ಲಿ ಎಲ್ಲ ಅಡೆಗಟ್ಟಿ ಹೋಗಿದೆ, ಹೋಗಲಿಕ್ಕೆ ಆಗುವುದಿಲ್ಲ. ಸ್ವಾಮಿ, ನಮ್ಮ ಇಷ್ಟೆಲ್ಲ ಬೆಳೆಗಳು ಹಾನಿಯಾಯಿತು, ಅದಕ್ಕೆ ನೀವು ನಿಮಗೆ ಗೊತ್ತಾದರೂ ನಿಮ್ಮ ಬಜೆಟ್ನಲ್ಲಿ ನೀವು ಕೈ ಬಿಟ್ಟಿದ್ದು ಬಹಳ ಬೇಸರವಾದಂತ ಒಂದು ಸಂಗತಿಯಾಗಿದೆ. ಅದಲ್ಲದೆ ನಮ್ಮ ಈ ಕೊಡಗಿನ ಜನತೆಗೆ ಒಂದೇ ಒಂದು ದಾರಿ ಇರುವುದೇನು, ಅದು ಯಾವುದೆಂದರೆ ಮಾಜಿ ಮುಖ್ಯಮಂತ್ರಿಯಾದಂತಹ ಈಗಿನ ವಿರೋಧ ಪಕ್ಷಕರ ನಾಯಕರಾದಂತಹ ಯಡಿಯೂರಪ್ಪಾಜಿಯವರೇ, ನೀವು ವಿಧಾನಸಭೆ ಒಳಗಿನಿಂದ ಕೂಗಾಡಿದ್ರು ಏನಾಗುವುದಿಲ್ಲ, ಹೊರಗಿನಿಂದ ಕೂಗಾಡಿದ್ರು ಏನಾಗುವುದಿಲ್ಲ. ನೇರವಾಗಿ ಭಾರತದ ಪ್ರಧಾನಮಂತ್ರಿಯಾದಂತಹ ಮೋದಿಜಿ ಅವರ ಹತ್ರ ಹೋಗಿ ನಮ್ಮ ಈ ಕೊಡಗಿನ ಸಂಕಟವನ್ನು ಹೇಳಿ ಇದಕ್ಕೊಂದು ಪರಿಹಾರವನ್ನು ಕಾಣಬೇಕು. ಭಾರತದ ಪ್ರಧಾನಮಂತ್ರಿ ಯಾರಾಗಲಿ, ಆದರೆ 130 ಕೋಟಿ ಜನರ ಪ್ರಧಾನಮಂತ್ರಿ, ಯಾವ ಪಕ್ಷವಾಗಲಿ, ಯಾವ ಜಾತಿಯಾಗಲಿ, ಯಾವ ಧರ್ಮವಾಗಲಿ, ಒಂದೇ ಮನಸ್ಸು ಒಂದೇ ಕಣ್ಣಲ್ಲಿ ಕಾಣಬೇಕು. ಅದೇ ತರ ಕರ್ನಾಟಕ ಮುಖ್ಯಮಂತ್ರಿ ಯಾರಾಗಲಿ 6 ಕೋಟಿ ಜನರ ಮುಖ್ಯಮಂತ್ರಿ ಒಂದೇ ಮನಸ್ಸಲ್ಲಿ ಕಾಣಬೇಕು. ಆದರೆ ಈಗಿನ ಮುಖ್ಯಮಂತ್ರಿ ನಮ್ಮ ಈ ಕೊಡಗನ್ನು ಕೈ ಬಿಟ್ಟಿದ್ದು ಬಹಳ ಬೇಸರವಾದಂತ ಒಂದು ಸಂಗತಿಯಾಗಿದೆ. ಅದು ಅಲ್ಲದೆ ನಮ್ಮ ಕೊಡಗಿಗೆ ಅಂದಾಜು 23, 24 ಮುಖ್ಯಮಂತ್ರಿಗಳು ಬಂದಿದ್ದರು, ಯಾರು ನಮ್ಮ ಕೊಡಗನ್ನು ಕೈ ಬಿಟ್ಟಿಲ್ಲ.
ಯಾಕೆ ನಮ್ಮ ಕೊಡಗಿನಿಂದ ಬರುವಂತ, ನಮ್ಮ ಕೊಡಗಿನಲ್ಲಿ ಹುಟ್ಟಿದ ಕಾವೇರಿ ಎಂಬ ಒಂದು ಅಭಿಮಾನ, ಒಂದು ಮನಸ್ಸಿಟ್ಟುಕೊಂಡು ಯಾರು ನಮ್ಮ ಈ ಕೊಡಗನ್ನು ಕೈಬಿಟ್ಟಿಲ್ಲ. ಆದರೆ ಈಗಿನ ಮುಖ್ಯಮಂತ್ರಿ ಬಜೆಟ್ನಲ್ಲಿ ಕೈಬಿಟ್ಟಿದ್ದು ಕೊಡಗಿನ ಜನತೆಗೆ ಬಹಳ ಬೇಸರವಾದಂತ ಒಂದು ಸಂಗತಿಯಾಗಿದೆ. ಅದು ಅಲ್ಲದೆ ಮಾಜಿ ಮುಖ್ಯಮಂತ್ರಿ ಆದಂತಹ ಶ್ರೀ ಸಿದ್ದರಾಮಯ್ಯಾಜಿ ಕೊಟ್ಟಂತಹ ಅನುದಾನ 7 ಕೆಜಿ ಅಕ್ಕಿಯಿಂದ 2 ಕೆಜಿ ಅಕ್ಕಿ ಮಾಯನೇ ಆಯ್ತು ಸ್ವಾಮಿ. ಯಾರ ಜೊತೆ ಸ್ವಾಮಿ ನಾವು ಏನು ಇದನ್ನು ನಿಮ್ಮ ಜೊತೆ ಹೇಳ್ಕೊಳ್ಳುವುದು? ಯಾರ ಜೊತೆ? ನಮಗೆ ಬೇರೆಯವರು ಇದ್ದರೆ ಪರವಾಗಿಲ್ಲ, ನೀವಲ್ಲದ ಬೇರೆ ಯಾರು ಸ್ವಾಮಿ ನಮಗೆ ಇರುವುದು? ಅದು ಅಲ್ಲದೆ ನಮ್ಮ ಈ ಕೊಡಗಿನ ಕಾವೇರಿ ಹೋಗಿ KRS ನಲ್ಲಿ ತುಂಬುವಾಗ ಆಯಾಯ ಕಾಲದ ಮುಖ್ಯಮಂತ್ರಿಗಳು ಅಲ್ಲಿಗೆ ಹೋಗಿ ಪೂಜೆ ಮಾಡುತ್ತಾರೆ. ಆವಾಗ ನೀವು ಪೂಜೆ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಒಂದಿರಬೇಕು, ಯಾವುದೆಂದರೆ ನಮ್ಮ ಈ ಕೊಡಗಿನಲ್ಲಿ 6 ಲಕ್ಷ ಮಕ್ಕಳು ತೊಂದರೆಯಲ್ಲಿದ್ದಾರೆ ಎಂಬ ಮನಸ್ಸು ನಿಮ್ಮಲ್ಲಿದ್ದರೆ ನೀವು ಯಾವಾಗಲೂ ನಮ್ಮ ಈ ಕೊಡಗನ್ನು ಕೈ ಬಿಡುವುದಿಲ್ಲ. ನೀವು ಇನ್ನು ಮುಂದಕ್ಕೆ ಆದರೂ ನಮ್ಮ ಈ ಕೊಡಗಿನಲ್ಲಿ 6 ಲಕ್ಷ ಮಕ್ಕಳು ಮಳೆ ಕಾರಣದಿಂದ ತೊಂದರೆಯಲ್ಲಿದ್ದಾರೆ ಎಂಬ ಮನಸ್ಸು ನಿಮ್ಮೊಡನೆ ಇರಬೇಕು. ಅದು ಅಲ್ಲದೆ ಇವಾಗ ನಮ್ಮ ಈ ಕೊಡಗು ಮಳೆ ಕಾರಣದಿಂದ ಎಷ್ಟೋ ಬೆಳೆಗಳು ನಾಶವಾಗುತ್ತಿದೆ. ಇವಾಗ ನಾನು ಒಂದು ಎಮ್ಮೆಮಾಡು ಗ್ರಾಮದ ಹೊಳೆಯ ತೀರದಲ್ಲಿದ್ದೇನೆ. ಅದು ಅಲ್ಲದೆ ಗಾಳಿ ಜೋರಾಗಿ ನಮಗೆ ಏನು ಮಾಡಕ್ಕೆ ಆಗುದಿಲ್ಲ. ಅದು ಅಲ್ಲದೆ 2000 ಏಕರ್ ಗದ್ದೆ ಎಲ್ಲ ಬೀಜ, ಇದಕ್ಕೆ ಹಾಕಿದ ಬೀಜ ಎಲ್ಲ ಈ ಕಾವೇರಿ ನದಿಯ ಕೆಳಭಾಗದಲ್ಲಿದೆ. ಇವಾಗ ಮಳೆ ಜಾಸ್ತಿಯಾಗಿ ಕಾವೇರಿ ನದಿ, ಆ ತೀರದಲ್ಲಿರುವ ಕಾವೇರಿ ನದಿ ಬಂದು ಬಿಟ್ಟು ಇಲ್ಲಿಗೆ ತಲುಪಿದೆ ನಮ್ಮ ಈ ಕಾವೇರಿ ನೀರು. ಅದು ಅಲ್ಲದೆ ರೈತರು ನೇಗಿಲ ಹಿಡಿದ ಹೊಲದಲ್ಲಿ ಆಡುತ್ತ ಉಳುವ ಯೋಗಿ ನೋಡಲ್ಲಿ, ಉಳುವ ಯೋಗಿ ನೋಡಲ್ಲಿ ಎಂಬ ಹಾಡನ್ನು ಹಾಡ್ಕೊಂಡು ಬೀಜ ಎಸೆಯುತ್ತಾರೆ. ಇದೆಲ್ಲ ಎಲ್ಲಿಗೆ ಸ್ವಾಮಿ ಈ ಬೀಜ? ಕಾವೇರಿ ನದಿಗೆ ಸ್ವಾಮಿ ಈ ಬೀಜ ಎಲ್ಲ. ನಾನು ಇಷ್ಟು ಹೇಳಿ ನನ್ನ ಈ ಸಣ್ಣ ಮಾತನ್ನು ಮುಗಿಸುತ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮೊಡನೆ ಸಣ್ಣ ಮಾತನ್ನು ಮುಗಿಸುತ್ತಾ ಇದ್ದೇನೆ. ನಾನು 8ನೇ ತರಗತಿ ವಿದ್ಯಾರ್ಥಿ. ನನ್ನಲ್ಲಿ ಏನಾದರೂ ತಪ್ಪು ಬಂದರೆ ನನ್ನನ್ನು ದಯವಿಟ್ಟು ಕ್ಷಮಿಸಬೇಕು. ಏಕೆಂದರೆ ನಾನು 8ನೇ ತರಗತಿ ಕಲಿಯುವ ಸಣ್ಣ ಒಂದು ಮಗನಾಗಿದೆ, ವಿದ್ಯಾರ್ಥಿಯಾಗಿದೆ. ಅದು ಅಲ್ಲದೆ ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಎಮ್ಮೆಮಾಡು ಗ್ರಾಮದ ಕ್ಯಾಮರಾಮ್ಯಾನ್ ಜಕರಿಯಾ ಜೊತೆ ಫತ್ತಾಯಿ ಕೆಯು ಕಾಳ.